ಚನ್ನಪಟ್ಟಣದ ಸಾಯಿ ಮಂದಿರದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ NikhilKumaraswamy ಮಾತನಾಡಿ, ಖಾತಾ ಪರಿವರ್ತನೆ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿದೆ. ಸರ್ಕಾರದ ಬಳಿ ಗುಂಡಿ ಮುಚ್ಚಲು ಹಣವಿಲ್ಲ, ಹಗಲು ದರೋಡೆ ದಂಧೆ ಮಾಡುತ್ತಿದೆ ಎಂದು ತೀವ್ರ ವಾಗ್ದಾಳಿ ನಡೆಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಎಚ್ಸಿ ಜಯಮುತ್ತು, ಹಿರಿಯ ಮುಖಂಡರಾದ ಆಪ್ಕ್ಯಾಂಪ್ಸ್ ದೇವರಾಜು, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗೋವಿಂದಳ್ಳಿ ನಾಗರಾಜು, ಡಿಎಂಕೆ ಕುಮಾರ್, ವಿನೋದ್, ರಾಮನಗರ ಜಿಲ್ಲಾ ಅಧ್ಯಕ್ಷರಾದ ರೇಖಾ ಉಮಾಶಂಕರ್, ಚನ್ನಪಟ್ಟಣ ತಾಲೂಕು ಮಹಿಳಾ ಅಧ್ಯಕ್ಷೆ ರಮ್ಯಾ, ಮಂಗಳಮ್ಮ, ನಿಂಗೇಗೌಡ, ರವಿ, ಕೂಡ್ಲೂರು ಸಿದ್ದರಾಮು, ಕೆಂಗಲ್ಮೂರ್ತಿ ಸೇರಿದಂತೆ ಹಲವಾರು ಮುಖಂಡರು ಭಾಗಿಯಾಗಿದ್ದರು.
ಚುನಾವಣೆಗಳಾಯಿತು, ನಿರಂತರವಾಗಿ ಚುನಾವಣೆಗಳು ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ತಾಲೂಕು ಅಧ್ಯಕ್ಷರು ಜೈಮುತ್ತೂರವರು ಮತ್ತು ಈ ಭಾಗದ ಪ್ರಮುಖ ಮುಖಂಡರುಗಳು ಸೇರಿ ತಾಲೂಕಿನಲ್ಲಿರ್ತಕ್ಕಂಥ ಕಾರ್ಯಕರ್ತರು ಮುಖಂಡರುಗಳ ಜೊತೆ ಒಂದು ಚರ್ಚೆ ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅವರೇ ಆಯೋಜನೆ ಮಾಡ್ಕೊಂಡಿದ್ದಾರೆ. ಮತ್ತು ಮುಂಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ಕೂಡ ಕೋರ್ಟ್ನಿಂದ ಈಗಾಗಲೇ ಡೈರೆಕ್ಷನ್ಸ್ ಇದೆ, ಚುನಾವಣೆ ಕಂಡಕ್ಟ್ ಮಾಡಬೇಕು ಅಂತ. ಅದು ಕೂಡ ನಡೆಯುವಂಥ ಸಾಧ್ಯತೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಎದುರಿಸ್ತಾ ಇದ್ದಾರೆ. ಇವತ್ತು ಬೆಂಗಳೂರಿನಲ್ಲಿ ನಿಮ್ಗೆ ಗೊತ್ತಿದ್ದಂಗೆ ಈಗಾಗಲೇ GBA ರಚನೆ ಆಗಿದೆ, ಕಾರ್ಪೊರೇಷನ್ ಚುನಾವಣೆಗಳು ನಡೀತವೆ. ಇವೆಲ್ಲ ಸೇರಿದಂತೆ ಚುನಾವಣೆಗಳ ಹಿನ್ನೆಲೆಯಲ್ಲಿ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳ ಜೊತೆ ಮುಕ್ತವಾಗಿ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತಿನ ಸಭೆ ಆಯೋಜನೆ ಮಾಡಿದ್ದಾರೆ.
ಸರ್, ಜಿಲ್ಲೆಯಲ್ಲಿ ಸರ್ 4 ಕ್ಷೇತ್ರಗಳು ಕೂಡ ಕಾಂಗ್ರೆಸ್ ಇದೆ. ಆ ನಿಟ್ಟಿನಲ್ಲಿ ಯಾವ ರೀತಿ ರೂಪುರೇಷೆ ಮಾಡ್ಕೋತಿದ್ದೀರಿ ಸರ್? ಯಾವ ರೀತಿ ಹೋರಾಟ?
ಈಗ ರಾಜಕಾರಣ ನೋಡಿ ಯಾವತ್ತೂ ನಿಂತ ನೀರಲ್ಲ. ಅವಕಾಶಗಳು ಚುನಾವಣೆಗಳಲ್ಲಿ ಆಯಾ ಸಂದರ್ಭಕ್ಕೆ ತಕ್ಕಂತೆ ಕೆಲವೊಮ್ಮೆ ಜನಗಳು ತೀರ್ಮಾನ ತಗೊಂಡಾಗ ಅವಕಾಶಗಳು ಕೊಡ್ತಾರೆ. ಆದರೆ ಅವಕಾಶ ಬಳಸ್ಕೊಳ್ಳೋದು ಅಥವಾ ಕೊಟ್ಟಂಥ ಒಂದು ಅವಕಾಶವನ್ನ ಸಾರ್ವಜನಿಕರ ಪರವಾಗಿ ದುಡಿಮೆ ಮಾಡ್ದಿರಾ ಬೇರೆ ಸಮಯ ವ್ಯರ್ಥ ಮಾಡ್ಕೊಂಡು ಬೇರೆ ಬೇರೆ ರಾಜಕಾರಣ ಮಾಡ್ತಕ್ಕಂಥದ್ದು. ಸೊಸೈಟಿ ಚುನಾವಣೆಗಳಲ್ಲಿ ARಗಳು, DRಗಳು, JRಗಳು ಇವ್ರನ್ನೆಲ್ಲ ಯಾವ್ಯಾವ ರೀತಿ ಬುಕ್ ಮಾಡ್ಕೊಂಡು ಯಾವ್ಯಾವ ರೀತಿ ಧಮಕಿಗಳು ಹಾಕ್ಕೊಂಡು ಚುನಾವಣೆಗಳು ಮಾಡ್ಕೊಂಡು ಬಂದಿದ್ದಾರೆ, ನಾವು ಕೂಡ ನೋಡ್ತಾ ಇದ್ದೇವೆ. ಈ ಹಿಂದೆ ಯಾವತ್ತೂ ಕೂಡ ಜನತಾದಳ ಪಕ್ಷ ಅಧಿಕಾರದಲ್ಲಿದ್ದಾಗ ಈ ರೀತಿ ರಾಜಕಾರಣ ಅಧಿಕಾರಗಳನ್ನ ಮುಂದಿಟ್ಕೊಂಡು ಮಾಡಿಲ್ಲ. ಆದರೆ ಬಹುಶಃ ಇವತ್ತು ಕಾಂಗ್ರೆಸ್ನ ಸರ್ಕಾರ ಒಂದು ಮೇಲ್ಪಂಕ್ತಿಯನ್ನು ಹಾಕೊಡ್ತಾ ಇದ್ದಾರೆ ನಮಗೆ. ಮುಂದಿನ ದಿನಗಳಲ್ಲಿ ಜನ ನಮ್ಗೆ ಆಶೀರ್ವಾದ ಮಾಡದೆ ಬಂದಂಥ ಸಂದರ್ಭದಲ್ಲಿ ನಾವು ಕೂಡ ಇದೇ ರೀತಿ ಮುಂದುವರಿಬೇಕಾಗತ್ತೇನೋ ಅಂತಕ್ಕಂಥದ್ದು ಬಹುಶಃ ನಮ್ಮ ನಾಯಕರಲ್ಲೂ ಕೂಡ ಚರ್ಚೆ ಉಟ್ಕೊಂಡಿದೆ. ಹಾಗಾಗಿ ಅವಕಾಶ ಕೊಟ್ಟಿದ್ದಾರೆ ಜನ.
ಕಾಂಗ್ರೆಸ್ ಏನು ಮಾಡಿದರೆ ಮಾಡಿಲ್ಲ ಅಂತಕ್ಕಂಥದ್ದು ಇವತ್ತು ರಾಜ್ಯದ ಜನತೆ ಬೀದಿ ಬೀದಿಲಿ ಚರ್ಚೆ ಮಾಡ್ತಾ ಇದ್ದಾರೆ. ಮಾತೆತ್ತಿದ್ರೆ ಗ್ಯಾರಂಟಿ ಅಂತಾರೆ. ಗ್ಯಾರಂಟಿಗಳು ಸಮರ್ಪಕವಾಗಿ ಇಲ್ಲಿವರೆಗೂ ಕೂಡ ರಾಜ್ಯದ ಜನತೆಗೆ ಮುಟ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬಹುಶಃ ನಾವೆಲ್ಲರೂ ಕೂಡ ಇದು ಕಾರ್ಯಕರ್ತರ ಚುನಾವಣೆ ಅಂತಕ್ಕಂಥದ್ದು ಭಾವಿಸಿದ್ದೇವೆ. ಎಲ್ಲರೂ ಬಹಳ ಉತ್ಸಾಹಕತೆಯಿಂದ ಎದುರು ನೋಡ್ತಾ ಇದ್ದಾರೆ. ಆ ಚುನಾವಣೆಯನ್ನು ಎದುರಿಸ್ತಾರೆ.
ಸರ್, ಮೈತ್ರಿ ಇದೆ ಸರ್, ಈ ಹೊಂದಾಣಿಕೆ ವಿಚಾರವಾಗಿ ಹೇಗಿರುತ್ತೆ ಸರ್ ಈಗ ಮುಂಬರುವ ಚುನಾವಣೆಗಳಲ್ಲಿ?
ಮೈತ್ರಿಯಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ. ಮೊದಲನೇದಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಬಹುಶಃ ಇತ್ತೀಚಿನ ದಿನಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು ಬೆಂಗಳೂರಿನಲ್ಲಿ. ಕೂತಂಥ ಸಂದರ್ಭದಲ್ಲಿ ಇನ್ಕ್ಲೂಡಿಂಗ್ GBA ಚುನಾವಣೆ ಇರ್ಬೋದು, ಕಾರ್ಪೊರೇಷನ್ ಚುನಾವಣೆಯಲ್ಲೂ ಕೂಡ ಮೈತ್ರಿ ಮುಂದುವರಿಯುತ್ತೆ ಅಂತಕ್ಕಂಥ ಸೂಕ್ಷ್ಮ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ಮೈತ್ರಿಯಲ್ಲಿ ಯಾವುದೇ ಗೊಂದಲ ಇಲ್ಲ. ನಾವಾಗಲಿ ಭಾರತೀಯ ಜನತಾ ಪಾರ್ಟಿ ಮಿತ್ರ ಪಕ್ಷ ಏನಿಲ್ಲ, ಕೂತು ಚರ್ಚೆ ಮಾಡಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ತಾಲೂಕಿನಲ್ಲಿ ಅಥವಾ ಯಾವ್ಯಾವ ಕಾರ್ಪೊರೇಷನ್ಗಳಲ್ಲಿ ನಮಗೆ ಶಕ್ತಿ ಇದೆಯೋ ನಾವು ಟಿಕೆಟನ್ನು ತಗೊಳ್ತೇವೆ. ಇನ್ನು ಮಿಕ್ಕಂಥ ಕಡೆ ನಮ್ಮ ಮಿತ್ರ ಪಕ್ಷ ಶಕ್ತಿ ಇಟ್ಕೊಂಡಿರ್ತಕ್ಕಂಥ ಕಡೆ ಅವ್ರಿಗೆ ನಾವು ಯಾವ ರೀತಿ ಬೆಂಬಲ ಕೊಡಬೇಕು ಕೊಡ್ತೇವೆ.
ಸರ್, ಕುಮಾರಸ್ವಾಮಿ ಅವರು ನಿನ್ನೆ ಏಕಾತ ಬಿಖಾತ ಬಗ್ಗೆ ಬೆಂಗಳೂರು ಸುದ್ದಿಗೋಷ್ಠಿ ನಡೆಸಿದ್ರು. ಈ ವಿಚಾರಕ್ಕೆ DK Shivakumar ಅವರು ಖಾಲಿ ಟ್ರಂಕು, ಅವ್ರ ಅವಧಿಯಲ್ಲಿ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅಂತ ಸವಾಲ್ ಹಾಕಿದ್ದಾರೆ.
ಆಮೇಲೆ ಹಿಟ್ ಅಂಡ್ ರನ್ ಅಂತ ಒಂದು ಪದನ ಬಳಸಿದ್ದಾರೆ ಸರ್.
ಕುಮಾರಣ್ಣ ಅವರು ಅವರ ಕಾಲ್ಘಟ್ಟದಲ್ಲಿ ಅವರ ಕಾಲಾವಧಿಯಲ್ಲಿ ಏನೇನು ಮಾಡಿದ್ದಾರೆ ಅಂತಕ್ಕಂಥದ್ದು ರಾಜ್ಯದ ಜನತೆಗೆ ಎಲ್ಲವೂ ಕೂಡ ಗೊತ್ತಿದೆ. ಕೇವಲ 20 ತಿಂಗಳು 14 ತಿಂಗಳು ಆಡಳಿತ ಮಾಡಿರ್ತಕ್ಕಂಥ ಕುಮಾರಣ್ಣ ಅವ್ರಿಗೆ ಇವತ್ತಿಗೂ ಕೂಡ ಜನಪ್ರಿಯತೆ ಉಳಿದಿದೆ ಅಂದರೆ ಅವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ಜನಗಳ ಹೃದಯದಲ್ಲಿದೆ. ಹಾಗಾಗಿ ಅದನ್ನ ಚುನಾವಣೆ ಸಂದರ್ಭದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ನಾವು ಮಾತನಾಡ್ತೇವೆ. ಆದರೆ ಒಂದು ಈಗ ಬಿ ಖಾತಾ ಟು ಎ ಖಾತಾ ಮಾಡ್ತಕ್ಕಂಥದ್ದು, ಈ ರೆಗ್ಯುಲರೈಸೇಷನ್ ಮಾಡ್ತೀವಿ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇದು 100 ದಿನಗಳ ಕಾಲ ನಿಮಗೆ ಗೊತ್ತಿದ್ದಂಗೆ ಟೈಮ್ ಫ್ರೇಮ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಆ 100 ದಿನದ ಒಳಗಡೆ ಈಗ 7.5 ಲಕ್ಷ ಮನೆಗಳು ಬರುತ್ತೆ. 7.5 ಲಕ್ಷ ಮನೆ, 30-40 ಮನೆ, ಅವರೆಲ್ಲ ಈ ಸೈಟ್ಗಳು ತಗೊಂಡಾಗ 10,000, 20,000, 25,000 ಕೊಟ್ಟು ಸೈಟ್ಗಳನ್ನ ತಗೊಂಡಿರ್ತಾರೆ. ಈಗ ಅವರು ರೆಗ್ಯುಲರೈಸೇಷನ್ ಮಾಡ್ಕೋಬೇಕು ಅಂತಕ್ಕಂಥದ್ದಾದ್ರೆ ಈಗ ಒಂದೊಂದು ಕಡೆ SR value ಒಂದೊಂದು ಥರ ಇದೆ. ಸರ್ಕಾರದ 5,000 ರೂಪಾಯಿ ಇದೆ, 10,000 ಅಡಿ ಇದೆ, 15,000 ಅಡಿ ಇದೆ. ಇವೆಲ್ಲ ನೋಡಿದಾಗ ಈಗ ಮಿಡಲ್ ಕ್ಲಾಸ್ ಬದುಕ್ತಾ ಇರ್ತಕ್ಕಂಥ ಕಾಮನ್ ಮ್ಯಾನ್ ಏನಿದ್ದಾರೆ ಅವರು ತಿಂಗಳಿಗೆ ಒಂದು 25,000 30,000 ದುಡಿಮೆ ಮಾಡಿ ಜೀವನ ಸಾಗಿಸ್ತಾ ಇರ್ತಾರೆ. ಅದು ಬೆಂಗಳೂರು ನಗರ ಇವತ್ತು ಬದುಕಲಿಕ್ಕೆ ಎಷ್ಟು ಕಷ್ಟಕರವಾದಂಥ ಒಂದು ಸಂಗತಿ ಇದೆ ಅಂತಕ್ಕಂಥದ್ದು ನಮಗೂ ಗೊತ್ತಿದೆ. ಇವೆಲ್ಲ ತಿಳಿದಿದ್ರು ಕೂಡ ಈಗ ಒಂದೊಂದು ಮನೆಗೆ ಇವಾಗ 3 ಲಕ್ಷ, 6 ಲಕ್ಷ, 9 ಲಕ್ಷದವರೆಗೂ ರೆಗ್ಯುಲರೈಸೇಷನ್ ಮಾಡಿಸ್ಕೊಳ್ಳೋದಕ್ಕೆ ಇವತ್ತು ಪಾಪ ಉಪಮುಖ್ಯಮಂತ್ರಿಗಳೇನು ದೊಡ್ಡ ಒಂದು ಪ್ಲಾನ್ ಇಟ್ಕೊಂಡು ಹೊರಟಿದಾರಲ್ಲ, ಇದರಿಂದ ಪಾಪ ಸರ್ಕಾರಕ್ಕೆ 1 ಲಕ್ಷ ಕೋಟಿವರೆಗೂ ಆದಾಯವನ್ನು ಉತ್ಪಾದನೆ ಮಾಡಬೇಕು ಅಂತಕ್ಕಂಥದ್ದು ಯಾರು ಹೊಟ್ಟೆ ಮೇಲೆ ಹೊಡೆದು ಯಾರ ಹೊಟ್ಟೆ ಮೇಲೆ ಹೊಡೆದು ಉತ್ಪಾದನೆ ಮಾಡಬೇಕು ಅಂತ ಇದ್ದಾರೆ? ಬಿ ಖಾತಾ ಟು ಎ ಖಾತಾ ರೆಗ್ಯುಲರೈಸೇಷನ್ ಮಾಡಿ. ಈಗ ಅವತ್ತಿನ ಕಾಲ್ಗಟ್ಟಕ್ಕೆ ಹೌದಪ್ಪ 25,000 50,000 ಕೊಟ್ಟಿರ್ತಾರೆ ಸೈಟ್ಗೆ. ಅವತ್ತಿನ SR value ಮೇಲೆ ಮಾಡಿ, ಇವತ್ತಿನ SR value ಮೇಲೆ ಯಾಕೆ ಮಾಡ್ತೀರಿ? ನೀವು ಒಳ್ಳೇದು ಮಾಡಲೇಬೇಕು ಜನಕ್ಕೆ ಅಂತಕ್ಕಂಥದ್ದಾದ್ರೆ ಬ್ಯಾಂಕ್ ಲೋನ್ ಸಿಗುತ್ತೆ. ಎ ಖಾತಾಗ ಹೋಗ್ಬಿಟ್ರೆ ಇವೆಲ್ಲ ಪಾಪ ನೆನ್ನೆ ಹೇಳಿದ್ದಾರೆ, ಹೌದಪ್ಪ ಸಂತೋಷ, ಬ್ಯಾಂಕ್ ಲೋನ್ ಸಿಕ್ಲಿ, ಆದ್ರೆ 3 ಲಕ್ಷ 5 ಲಕ್ಷ 10 ಲಕ್ಷ ಎಲ್ಲಿಂದ ಕಟ್ತಾರೆ? ಬೆಂಗಳೂರಿನಲ್ಲಿ ವಾಸವಾಗಿರ್ತಕ್ಕಂಥ ಮಿಡಲ್ ಕ್ಲಾಸ್ ಜನ ಕಟ್ಲಿಕ್ಕೆ ಆಗ್ತದ ಅವ್ರ ಕೈಲಿ? ಇದು ಒಂದು ದೊಡ್ಡ ದಂಧೆ ಅಷ್ಟೇ. ಇವತ್ತು ಇಲ್ಲಿ ಗುಂಡಿ ಮುಚ್ಚಲಿಕ್ಕೆ ದುಡ್ಡಿಲ್ಲ ಸರ್ಕಾರದ ಹತ್ರ. ಈ ರೀತಿ ಜನಗಳ ಮೇಲೆ ವಸೂಲಿ ಮಾಡಿ ಈ ದಂಧೆಯನ್ನ ಮುಂದುವರಿಸಿ ಹಗಲು ದರೋಡೆ ಮಾಡಿ ಇವತ್ತು ಜನಗಳ ಮೇಲೆ ಒತ್ತಡವನ್ನ ಏರಿ ಅವ್ರ ದುಡ್ಡನ್ನೇ ವಾಪಸ್ಸು ಇದನ್ನ ಬೇರೆ ಬೇರೆ ಕಡೆ ಪಾಪ ಕೊಟ್ಟಿದಾರಲ್ಲ. ಇವತ್ತು ಮಾತುಗಳು ಉಳಿಸ್ಕೋಬೇಕಲ್ಲ, ಜನ ಉಗಿತಾ ಇದಾರಲ್ಲ, ಗುಂಡಿ ಮುಚ್ಚಕ್ ದುಡ್ಡಿಲ್ದಿರಾ, ಅದಕ್ಕೆ ಇದೊಂದು ಸ್ಕೀಮ್ ಅಷ್ಟೇ.
ಮುಂದಿನ ಚುನಾವಣೆಯಲ್ಲಿ JDS 8ರಿಂದ 9 ಸ್ಥಾನ ಬರುತ್ತೆ ಅಂತ ಅವ್ರ ಭವಿಷ್ಯ.
ನೋಡಿಪ್ಪ, ಈಗ ಭವಿಷ್ಯ ನುಡಿಯಕ್ಕೆ ಅವ್ರು ಯಾರು? ರಾಜ್ಯದ ಜನತೆ ನಮ್ಮ ಹಣೆ ಬರನ ತೀರ್ಮಾನ ಮಾಡ್ತಕ್ಕಂಥ ರಾಜ್ಯದ ಜನತೆ. ಇವಾಗ ಭವಿಷ್ಯ ನುಡಿಯಕ್ಕೆ ಅವ್ರೇನು ಅಷ್ಟ್ರಲ್ಲ ಜನಗಳ ನುಡಿತಾರೆ, ಬನ್ನಿ ಟೈಮ್ ಬರ್ತಾರೆ ಮಾತಾಡಿ.
ಈ ವಿಚಾರದಲ್ಲಿ ಸಿಎಂ ಬದಲಾವಣೆ ವಿಚಾರದಲ್ಲಿ ಅಭಿವೃದ್ಧಿ ಬಗ್ಗೆ ಗಮನ ಹರಿಸ್ತಲ್ಲ ಅನ್ನೋದು.
ಅಲ್ಲ, ಈಗ ನಿಮ್ಗೆ ಗೊತ್ತಿದೆ ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಶೂನ್ಯ. ಇವತ್ತು ರಾಜ್ಯದಲ್ಲಿ 10 ಕೋಟಿ ರೂಪಾಯಿ ಏನೋ ಬಿಡುಗಡೆ ಮಾಡ್ತೀನಿ ಅಂತ ಮಾಡಿದ್ರು, ಇಲ್ಲಿವರೆಗೂ ಕೂಡ 10 ಕೋಟಿ ರೂಪಾಯಿ ಕೂಡ ಯಾರಿಗೂ ಸೇರಿಲ್ಲ ಅಂತಕ್ಕಂಥದ್ದು. ಮೂರು ಪಕ್ಷದ ಶಾಸಕರು ಆಫ್ the record ಕೇಳಿದ್ರೆ ಹೇಳ್ತಾರೆ, ಆನ್ the record ಇಬ್ರು ಹೇಳ್ತಾರೆ ಬಿಡಿ, ಬಿಜೆಪಿನೂ ಹೇಳ್ತಾರೆ, JDS ಹೇಳ್ತಾರೆ, ಕಾಂಗ್ರೆಸ್ ಕೇಳಿದ್ರೆ ಅವರು ಹೇಳ್ತಾರೆ 10 ಕೋಟಿ ರೂಪಾಯಿ ಅಂತಕ್ಕಂಥದ್ದೇನು ಬಿಡುಗಡೆ ಮಾಡಿದ್ದಾರೆ, ಅದು ಬಿಡುಗಡೆ ಆಗಿಲ್ಲ, ಹಣ ಬಂದಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಇನ್ನೊಂದ್ ಕಡೆ ಕಾಂಟ್ರಾಕ್ಟರ್ಗಳ ಕತೆ ಏನಾಗಿದೆ? ಕಾಂಟ್ರಾಕ್ಟರ್ಗಳ ಕತೆ ಸಿಕ್ಕಿದ್ಯಾ ಅವ್ರಿಗೆ? ಹಣ ಸಿಕ್ಕಿದ್ಯಾ? ಹಣ ಪಾವತಿ ಆಗಿದೆಯಾ? ಪಾಪ ಅವ್ರು ಕೆಲಸ ಮಾಡಿದಾರಲ್ಲ, ಬಿಲ್ ವಾಪಸ್ ಸಿಕ್ಕಿದ್ಯಾ ಅವ್ರಿಗೆ ದುಡ್ಡು? ಎಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಅಭಿವೃದ್ಧಿ ಅಂತಕ್ಕಂಥದ್ದು ಇವರ ಒಂದು ಕಾಲ್ಘಟ್ಟದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಜನ ಸಂಪೂರ್ಣವಾಗಿ ಇವ್ರನ್ನ ತಿರಸ್ಕಾರ ಮಾಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ಆಮೇಲೆ ಈಗ ಅದೆಂಥದ್ದು ನೀವು ಹೇಳ್ದಂಗೆ ನವೆಂಬರ್ ಕ್ರಾಂತಿ, ಅದೇನ್ ಕ್ರಾಂತಿ ಆಗ್ತದೆ ನೋಡೋಣ. ಇದ್ರ ಮಧ್ಯೆ ಇವತ್ತು ಬಲಿಪಶು ಆಗ್ತಾ ಇರ್ತಕ್ಕಂಥದ್ದು ರಾಜ್ಯದ ಜನತೆ ಅಷ್ಟೇ. ಇವರ ಕುರ್ಚಿಗಳ ಏನು ಕಿತ್ತಾಟ ಇದೆಯಲ್ಲ, ಈ ಕಿತ್ತಾಟದ ಮಧ್ಯೆ ಇವತ್ತು ಬಲಿಪಶು ಆಗ್ತಾ ಇರ್ತಕ್ಕಂಥ ಜನ.
ಸರ್, ಈಗ ರಾಮನಗರ ಅಥವಾ ಬಿಡದಿಲಿ ಇಂಡಸ್ಟ್ರಿ ತಗೊಂಡ್ಬಂದು ಎಷ್ಟು ಎಕರೆ ಬೇಕಾದ್ರೂ ನಾನು ಜಾಗ ಕೊಡ್ತೀನಿ.
ಅಯ್ಯೋ ಕೊಡಕ್ ಹೇಳಪ್ಪ ಫಸ್ಟು ರಾಜ್ಯದಿಂದ ದಯವಿಟ್ಟು ಜಾಗ ಕೊಡ್ಸಕ್ ಹೇಳಿ. ಕುಮಾರಣ್ಣನ್ಗ ತಾಕತ್ತೈತೆ, ಜನ ತಾಕತ್ ಕೊಟ್ಟವ್ರೆ, ತಾಕತ್ತು ತಮ್ಮ ಬಗ್ಗೆ ಮಾತಾಡ್ತಾರಲ್ಲ ಪಾಪ ಇಲ್ಲಿರ್ತಕ್ಕಂಥ ಮಹಾನ್ ನಾಯಕರು. ಅದ್ ಯಾವ ಇಂಡಸ್ಟ್ರಿ ತಗೊಂಬಂದ್ ಸೆಟಪ್ ಮಾಡ್ಬೇಕು, ಅದ್ ಎಷ್ಟ್ ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ಬೇಕು ಮಾಡೋಣ, ಫಸ್ಟ್ ಭೂಮಿ ಕೊಡಕ್ ಹೇಳಿ. ಓಕೆ, thank you. ಮುಟ್ಟಿ ಕಲ್ಮುಟ್ಟಿ ಭಗವಂತನ ಮುಟ್ಟಿ ಭಗವಂತನ ಆಣೆ, ಇದ್ಯಾವುದು ವರ್ಕ್ ಆಗಲ್ಲ. ಅದೇನೋ ಉಪ್ಪುಡಿಸಿದ್ರಂತೆ ಇವರು ಡೈರಿ ಚುನಾವಣೆಯಲ್ಲಿ ಈ ವರ್ಷ.
ದಯವಿಟ್ಟು ಅಣ್ಣ, ಇವತ್ತು ಈ ಸಭೆ ಕರೆದಿರುವಂತದ್ದು ಮೂಲ ಉದ್ದೇಶ, ನಾನ್ ಕರೆದಿಲ್ಲ ಈ ಸಭೆನ. 2 ತಿಂಗಳಿಂದ ಡೆಲ್ಲಿಗೆ ಬಂದ್ರು. ನಾನು 11 ವರ್ಷ ತಾಲೂಕು ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ಬಹಳ ಜನ ಪಕ್ಷ ಕಟ್ಟಿರ್ತಕ್ಕಂಥ ಹಿರಿ ಜೀವಿಗಳು, ಹಿರಿ ತಲೆಗಳು ಇದಾವೆ ತಾಲೂಕಲ್ಲಿ. ಅವ್ರನ್ನ ಯಾರು ಗುರುತಿಸೋದಿದ್ರೆ ಗುರುತಿಸಿ ನನ್ನನ್ನ ತಾಲೂಕು ಅಧ್ಯಕ್ಷರ ಒಂದು ಸ್ಥಾನದಿಂದ ಮುಕ್ತಗೊಳಿಸಿ ಅಂತ ಬಂದಿದ್ರು. ಸರಿ ಆಯ್ತು, ಟೈಮ್ ಕೊಡ್ತೀನಿ, ಬಂದ್ ಮಾತಾಡ್ತೀನಿ. ಯಾಕಂದ್ರೆ ನಾನು 80 ಕ್ಷೇತ್ರ ಮನೇಲಿ ಕುಂತಿಲ್ಲ, ನಾನು ಈ ಪಾರ್ಟಿ ಕಟ್ಬೇಕಂತ ಓಡಾಡ್ತಾ ಇರೋನ್ ನಾನು. ನನ್ನಂತವ್ನು ಯಾವನಾರು ನನಗಾಗಿರ್ತಕ್ಕಂಥ ಪೆಟ್ಟು ರಾಜಕಾರಣದಲ್ಲಿ ಯಾವನಾರು ಆಗಿದ್ರೆ ಪಂಚಾಯತಿ ಚುನಾವಣೆ 3 ಸಲ ಸೋತ್ಬಿಟ್ಟು ಬರ್ರಿ ಮನೆ ಆಚೆ, ಬರ್ತೀರಾ? ಬರ್ತೀರಣ್ಣ? ನನಗೆ ಆಸೆ ಆಯ್ತಾ ಚುನಾವಣೆ ನಿಲ್ಲಕ್ಕೆ? ಮಂಡ್ಯದವರು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಕೇಳಿಸ್ಕೋಬೇಕೆಲ್ಲ. ಮಾಧ್ಯಮದವ್ರು ಅವರೇನ ಮಾತಾಡಬಾರ್ದು, ನೀವು ಬಿಡ್ತಾ ಇಲ್ಲ, ಮಾತಾಡಿಸ್ತಾ ಇದ್ದೀರಿ. ರಾಜ್ಯದ ಜನತೆ ಮುಂದೆ ನಗ್ಪಾಟ್ಲಾಗತ್ತಾ ಪಕ್ಷದ ಗೌರವ? ನಾನು ಅವ್ರಿಗೆ ಹೇಳ್ದೆ, ನೋಡ್ರಿ, ಸುಮ್ಮನೆ ಬಂದು ಭಾಷಣ ಬೇಕು ಸಭೆ ಅಂತ ಕರಿಬೇಡ್ರಿ, ಮುಕ್ತ ಮಾತಾಡ್ಕೊಂಡು ಇದಕ್ಕೆ ಏನಾದ್ರೂ ಒಂದು ಮುಕ್ತಿಗೊಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಮಾಡಿ. ಸುಮ್ಮನೆ ಬರೋದು ಮಾತಾಡೋದು ನಿಮ್ ಟೈಮ್ ವೇಸ್ಟು, ನನ್ನ ಟೈಮ್ ವೇಸ್ಟು, ಎಲ್ಲರದು ವೇಸ್ಟ್. ಅಲ್ಲೆಲ್ಲೋ ಕರೆದ್ರು ಅಂಬೇಡ್ಕರ್ ಭವನದಲ್ಲಿ ಮಂಡ್ಯ ಚುನಾವಣೆ ಆಗ್ಬೇಕಾದ್ರೆ. ನಾನೇನ್ ಹೇಳ್ಕೊಟ್ಟಿರ್ಲಿಲ್ಲ ಯಾರಿಗೂ. ಕೆಆರ್ ನಗರ ಸೇರಿದಂತೆ 8 ವಿಧಾನಸಭಾ ಕ್ಷೇತ್ರದಿಂದ ಕಾರ್ಯಕರ್ತರು ಬಂದ್ರು. ನನ್ ಕಾಲರ್ ಪಟ್ಟಿ ಇರಲಿಲ್ಲ ಅಷ್ಟೇ. ಅವರು ಏನ್ರಿ ಗೆಲ್ಲೋ ಟೈಮಲ್ಲಿ ಹಿಂಗ್ ಹುಡುಗಾಟ ಮಾಡ್ತೀರಾ, ಅನ್ಯಾಯ ಆಗೈತೆ 19ರಲ್ಲಿ ನಿಮ್ಗೆ, ಇಡೀ ರಾಜ್ಯದ ಜನ ನೋಡವ್ರೆ, ಬಂದ್ ಚುನಾವಣೆ ನಿಂತ್ಕೊಳ್ಳಿ ಅಂದ್ರು. ನನ್ನ ಮಾತಲ್ಲಿ ಒಂದು ಬದ್ಧತೆ ಇದೆ, ತಪ್ಪು ತಿಳ್ಕೊಬೇಡಿ. ಬೆಳಗ್ಗೆ ಒಂದು ರಾತ್ರಿ ಒಂದು ಮಾತಾಡಂತವನಲ್ಲ ನಾನು. ಮೊದಲನೇ ದಿನ ಒಂದು ಹೇಳಿಕೆ ಕೊಟ್ಟೆ, ಮಾಧ್ಯಮದವ್ರು ಕೇಳಿದ್ರು ನನಗೆ ಜೆಪಿ ಭವನ್ ಆಚೆ ಕಡೆ, ನಿಂತ್ಕೊಳ್ಳಲ್ಲ ಅಂದ್ರೆ ನಿಂತ್ಕೊಳ್ಳಲ್ಲ ಕಣಪ್ಪ, ಒಂದ್ ವರ್ಷ ಆಗದೆ ಚುನಾವಣೆಯಾಗಿ ವಿಧಾನಸಭಾ ಚುನಾವಣೆ, ಒಂದೊಂದು ವರ್ಷಕ್ಕೂ ಚುನಾವಣೆ ನಿಲ್ಲೋದಕ್ಕೆ ನನ್ನ ಮನ್ಸು ಒಪ್ಪೋದಿಲ್ಲ, ದುಡಿತೀನಿ, ಪಕ್ಷ ಕಟ್ಟಬೇಕು, ಕಟ್ತೀನಿ, ನಾನು ಒತ್ತಾಯ ಮಾಡಬೇಡ್ರಿ ಅಂತ ಬದಲಾಗ ಒಂದ್ ಮಾತು ಹೇಳ್ದೆ ಉಳಿಸ್ಕೊಂಡೆ ನನ್ನ ಮಾತು. ನಾ ಬಂದಿದ್ದೇನಣ್ಣ ಚುನಾವಣೆ ನಿಂತ್ಕೊತೀನಿ ಅಂತ? ನನಗೂ ಆ ಧರ್ಮಸ್ಥಳದ ಭಗವಂತನ ಗೊತ್ತು. ದಯವಿಟ್ಟು ನಾನು ಇಲ್ಲಿ ಮಾತನಾಡ್ತಕ್ಕಂಥದ್ದಲ್ಲ, ನಿಮ್ಮೆಲ್ಲರಿಗೋಸ್ಕರ ಒಂದ್ ತಲೆ ಕೊಟ್ಟಿದ್ದೀನಿ. ಅವತ್ತು ಹೇಳ್ದೆ ಕೊಡ್ತೀರಾ, ಜೈ ಮುತ್ತು ಕೊಡ್ರಿ. ದೇವರಾಜಣ್ಣ ಕಲ್ ಕೂರ್ಸ್ಕೊಂಡ್ರು ಕುಮಾರಣ್ಣ ಅವರು ಡೆಲ್ಲಿನಲ್ಲಿ, ಕೂತ್ಕೊಳ್ಳಿಲ್ವ ಇಬ್ರು?
ಕುಮಾರಣ್ಣ ಆಫರ್ ಮಾಡಿದ್ರು, ನಿಮ್ಮಿಬ್ರಲ್ಲಿ ಯಾರು ನಿಂತ್ಕೊತೀರ ನಿಂತ್ಕೊಳ್ಳಿ, ಇಲ್ಲಿ ಇಷ್ಟೆಲ್ಲ ಗೊಂದಲ ಆಗ್ತಾ ಇದೆ, ನಾಳೆ ನಮ್ಮಲ್ಲಿ ಯಾರು ನಿಂತ್ಕೋಬೇಕು ಅಂತಕ್ಕಂಥದ್ದು ಏನಾದ್ರು ಬಂದ್ರೆ ನಿಮ್ಮಿಬ್ರಲ್ಲಿ ಯಾರು ತೀರ್ಮಾನ ಮಾಡಿ, ಇಲ್ಲ ಮೂರನೇ ಅವರಿದ್ರೆ ಕರ್ಕೊಂಬನ್ನಿ ಅಂದ್ರು. ಜೈ ಮುಂದಿಗೆ ಹೇಳಿದಾಗ ಇಲ್ಲ ಇಲ್ಲ ದೇವರಾಜಣ್ಣ ಅವ್ರು ಹಿರಿಯರವ್ರು, ಅವ್ರಿಗೆ ಕೊಡ್ರಿ, ನಾವು ಕೆಲಸ ಮಾಡ್ತೀವಿ ಅಂತ. ಕೊನೆಗೆ ನನ್ ತಲೆ ಕಟ್ಟಿದ್ರು. ನಾನು ಯಾವತ್ತೂ ಕಣ್ಣಲ್ಲಿ ನೀರ್ ಹಾಕೋನಲ್ಲ ರೀ ಸಾರ್ವಜನಿಕ ವಲಯದಲ್ಲಿ, ನಾನು ಹೇಳಿ ಅಲ್ಲ, ಅವತ್ತು ಅತ್ತೆ ಯಾಕೆ ಹೇಳಿ ಕರ್ಕೊಂಡೋಗಿ ನಿಲ್ಸ್ಕೊಂಡ್ರಿ ಕಣ್ರಿ, ನನ್ಗೆ ಒಳಗಡೆ ಏನ್ ನಡೀತಾ ಇತ್ತು ಎಲ್ಲ ಗೊತ್ತು. ಇವತ್ತು ಮಾತಾಡ್ತೀರಾ ಸೊಸೈಟಿ ಚುನಾವಣೆ ಬಗ್ಗೆ? ನನಗೆ ಗೊತ್ತಿರ್ಲಿಲ್ವಾ ಉಪಚುನಾವಣೆ ಯಾರ್ಯಾರು ಎಲ್ಲೆಲ್ಲಿ ವ್ಯವಹಾರ ಮಾಡ್ಕೊಂಡಿದ್ರು ಅಂತ? ಏನಷ್ಟು ದಡ್ಡ ಅನ್ಕೊಂಡ್ಬಿಟ್ಟಿದ್ದೀರಣ್ಣ ನನ್ನ? ನನಗ್ ಗೊತ್ತಿಲ್ವೇ? ಈ ಪಾಪ ಇಲ್ಲಿ ಯಾರೋ ಪುಣ್ಯಾತ್ಮರು ಪ್ರಶ್ನೆ ಮಾಡಿದ್ರು, ಈಗ ಹಾಲಿ ಶಾಸಕರು ಆಯ್ಕೆ ಆದವರಲ್ಲ, 7 ವರ್ಷ ಕುಮಾರಣ್ಣನ MLA ಮಾಡ್ಕೊಂಡಿದ್ರಲ್ಲ, ಅನಿವಾರ್ಯವಾಗಿ ಹೋದ್ರಲ್ಲ ಮಂಡ್ಯ ಚುನಾವಣೆ ನಿಲ್ಲಕ್ಕೆ, ಆ 7 ವರ್ಷ ಎಲ್ಲಿದ್ರಪ್ಪ ಅವರು? ಎಷ್ಟು ವರ್ಷ ಕೊಟ್ಟಿದ್ರಿ MLA ಸ್ಥಾನವಾ? ಎಷ್ಟು ವರ್ಷ ಕೊಟ್ಟಿದ್ರಿ? ಎಷ್ಟಲ್ಲಿ ಆಯ್ಕೆ ಮಾಡಿದ್ರಿ ಅವ್ರನ್ನ? ನನಗ್ ಕೊಟ್ಟಿದ್ದೀರಾ ಅಧಿಕಾರ ಯಾವತ್ತಾದ್ರೂ? ಜಿಲ್ಲೆ ಜನ ನನಗ ಆಶೀರ್ವಾದ ಮಾಡಿದೀರಾ ಪ್ರಶ್ನೆ ಮಾಡಕ್ಕೆ? ಬಂದೆ, ತಲೆ ಕೊಟ್ಟೆ, ನೀವೆಲ್ಲ ಕೇಳಿದ್ರಿ, ಕರ್ಕೊಂಡ್ಬಂದ್ ನಿಲ್ಸ್ಕೊಂಡ್ರು, ನಿಂತ್ಕೊಂಡೆ, ಮುಗೀತು. ಆದ್ರೂ ಮನೇಲಿ ಕೂತಿಲ್ವಲ್ಲ. ಯಾರು ಓಡಾಡ್ತಾ ಒಂದ್ ಪಕ್ಷ ಕಟ್ಟಕ್ಕೆ, ಯಾರು ಓಡಾಡ್ದ 80 ಕ್ಷೇತ್ರ ಓಡಾಡಕ್ಕೆ ಹುಡುಗಾಟ್ವಾ? ನಮಗ್ ಗೊತ್ತರೆ ಮನ್ಸಲ್ಲಿ ಏನ್ ನೋವುಗಳಿದೆ, ನಾವೆಲ್ಲ ಹೊರಗಡೆ ಹಾಕೋದ್ ಅವಶ್ಯಕತೆ ಇಲ್ಲ. ಇವತ್ತು ನನ್ ಕತೆ ಬಿಟ್ಬಿಡಿ, ನಾನು ಇದಕ್ಕೋಸ್ಕರ ಇಲ್ಲಿ ಬಂದಿಲ್ಲ, ಇದೇನೋ ಇತ್ಯರ್ಥ ಮಾಡ್ಕೊಳ್ಳಿ. ಏನ್ ಕುಮಾರಣ್ಣ ಅವರಪ್ಪ 7 ವರ್ಷ ಶಾಸಕರು ಮಾಡಿದ್ರು ತಾಲೂಕಿನ ಜನ ಬರ್ತಾರೆ ಪಾಪ. ರಾಜ್ಯದಿಂದ ಎಲ್ಲರೂ ಪಂಚಾಯತಿ ಪಂಚಾಯತಿ ವಹಿಸ್ಕೊಂಡ್ರು ನಮ್ಮ ನಾಯಕರುಗಳು ಹೇಳ್ತಾರೆ, ಏನಣ್ಣ ಒಂದ್ ರಸ್ತೆ ಮಿಕ್ಕಿಲ್ವಲ್ಲಣ್ಣ, ಎಲ್ಲ CC ರಸ್ತೆಗಳು, ಎಲ್ಲ ಅಗಲೀಕರಣ ರಸ್ತೆಗಳು, ಇನ್ನೇನಣ್ಣ ಮಾಡ್ಬೇಕು? ಅವ್ರ ತಾಲೂಕುಗಳು ಹೋಗಿ ನೋಡ್ರಿ, ರಾಯಚೂರ್ ಭಾಗಕ್ಕೆ ಹೋಗ್ರಿ, ಯಾದಗಿರಿಗೆ ಹೋಗ್ರಿ, ಬೀದರ್ಗ್ ಹೋಗ್ರಿ, ಮುಖ್ಯ ರಸ್ತೆಗಳು ಗುಂಡಿ ಬಿದ್ದು ಇಟ್ಟಾಡ್ತಾ ಇದೆ. ಇಲ್ಲಿ ಹಳ್ಳಹಳ್ಳಿಗಳಿಗೆ 1200 ಕೋಟಿ ರೂಪಾಯಿ ಹೊರತು ತಗೊಂಬಂದು 180 ಕೆರೆ ತುಂಬಿಸಿದ್ದು. ಇದು ಯಾವುದು ಇಲ್ಲ ಇವತ್ತು. ಅಭಿವೃದ್ಧಿ ರಾಜಕಾರಣಕ್ಕೆ ಮಣೆ ಹಾಕ್ತಕ್ಕಂಥ ಕಾಲ ಹೊಟ್ಟೋಗದೆ. ಅವತ್ತು ಆ ಸಂದರ್ಭಕ್ಕೆ ನಾನು ಒಂದ್ ಮಾತು ಹೇಳ್ತೀನಿ ರಣ, ದಯವಿಟ್ಟು ನೋಡಿ. ಕಾಂಗ್ರೆಸ್ ಇವತ್ತು 4 ಕ್ಷೇತ್ರ ಗೆದ್ದವ್ರೆ ಅಂತ ಪಾಪ ಮಾಧ್ಯಮ ಸ್ನೇಹಿತರು ನಂಗೆ ಪ್ರಶ್ನೆ ಮಾಡು, ಏನಿದೆ ಶಾಶ್ವತನ? ಜನ ತೀರ್ಮಾನ ತೀರ್ಪು ಕೊಟ್ರೆ ಬದಲಾಗಲ್ವಾ? ಯಾಕಪ್ಪ ನಮ್ ಜಿಲ್ಲೆನಲ್ಲೇ 3 ಗೆದ್ದಿರ್ಲಿಲ್ವಪ್ಪ 18ರಲ್ಲಿ? ಮಾಗಡಿನಲ್ಲಿ 50,000 ಲೀಡು, ಓಟಲ್ಲ ಲೀಡು.
ಕೊಟ್ಟಿದ್ರಲ್ಲ ಜನ. ದಯವಿಟ್ಟು ಧೃತಿಗೆಡಕ್ ಬೇಡ. ಈ ಬೀದಿ ಬೀದಿ ನಿಂತ್ಕೊಂಡು ನೀವು ಕಟ್ಟಿರೋ ಪಕ್ಷ ನೋಡ್ರಿ, ಇವತ್ತೆಲ್ಲ ಬರೀತಾರೆ. ಇವತ್ತು ನಾ ಮಾತಾಡೋದೇ ಹುಡುಗಾಟ ಅನ್ಕೊಂಡಿದ್ದೀರಾ? ಇಡೀ ರಾಜ್ಯಕ್ಕೆ ಹೋಗ್ತದೆ ಈ ವಿಚಾರ. ಯಾಕೆ ಗೌರವ ಕಳ್ಕೊತೀರಿ?